ಸದ್ಗುರು ಅಬ್ಬಾಸಲಿ ತಾತನವರ ದೇವಸ್ಥಾನ ದರ್ಗಾ, ಸುಕ್ಷೇತ್ರ ಗೋನವಾರ, ತಾಲೂಕು ಸಿಂಧನೂರು, ಜಿಲ್ಲಾ ರಾಯಚೂರು. ಭಕ್ತರು ತಮ್ಮ ಕಷ್ಟ ಸಂಕಷ್ಟ ಪರಿಹರಿಸಿಕೊಳ್ಳಲು ಸದ್ಗುರು ಅಬ್ಬಾಸ್ ಅಲಿ ದೇವರ ಹೇಳಿಕೆ ಕೇಳಲು ಕಾತರದಿಂದ ಕಾಯುತ್ತಿರುವ ಭಕ್ತ ಜನರು. ಪ್ರತಿ ಗುರುವಾರ, ಪ್ರತಿ ಅಮಾವಾಸ್ಯೆ ಭಕ್ತರು ಸದ್ಗುರುವಿನ ದಿವ್ಯವಾಣಿ ಕೇಳೋದಕ್ಕೆ ಕಾತುರದಿಂದ ಕಾಯುತ್ತಿರುವ ಭಕ್ತಾದಿಗಳು. ತೆಲಂಗಾಣ, ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರದಿಂದ ಬಂದಿರತಕ್ಕಂಥ ಭಕ್ತಾದಿಗಳು ಸದ್ಗುರು ಅಬ್ಬಾಸ್ ಅಲಿ ತಾತನವರ ದಿವ್ಯ ಸನ್ನಿಧಿಗೆ ಪರಮ ಪೂಜ್ಯ ಡಾಕ್ಟರ್ ಗಫೂರ್ ಅಪ್ಪಾಜಿಯವರ ಅಮೃತ ನುಡಿಗಳನ್ನು ಕೇಳಲು ಕಾತುರದಿಂದ ಕಾಯುತ್ತಿರ್ತಕ್ಕಂಥ ಭಕ್ತ ಜನ. ಭವರೋಗ, ಸಂತಾನ ಸಂಕಷ್ಟ ನಿವಾರಣ, ಬಡತನ ನಿವಾರಣ, ಹಲವಾರು ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಪ್ರತಿ ಗುರುವಾರ, ಪ್ರತಿ ಅಮಾವಾಸ್ಯೆ ಸುಕ್ಷೇತ್ರ ಗೋನವಾರಕ್ಕೆ ಬಂದು ತಮ್ಮ ಕಷ್ಟ ನಷ್ಟಗಳನ್ನು ಪರಿಹರಿಸಿಕೊಂಡು ಹೋಗುತ್ತಿರುವ ದೃಶ್ಯ.